ನಮಸ್ಕಾರ ವೀಕ್ಷಕರೇ, ಗುರುಭ್ಯೋ ನಮಃ. Daivashakthi ಕಾರ್ಯಕ್ರಮದ ಇವತ್ತಿನ ಸಂಚಿಕೆಯಲ್ಲಿ ಹಣದ ಸಮಸ್ಯೆಯಿಂದ ಹೊರಗೆ ಬರಲು ಉಪಾಯಗಳೇನು, ಮಾರ್ಗಗಳು ಏನು ಎಂಬುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಎಲ್ಲರ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇರುವುದೇ. ಹಾಗಂತೇಳಿ ಯಾರೂ ಸಂಪಾದನೆ ಮಾಡು ಮಾಡುವುದು ಬಿಟ್ಟಿಲ್ಲ. ಎಲ್ಲರೂ ಸಂಪಾದನೆ ಮಾಡುವುದು ಹೊಟ್ಟೆಪಾಡಿಗೋಸ್ಕರ. ಕೆಲವರ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಯಾವುದೇ ರೀತಿಯಲ್ಲಿ ಬರುವುದಿಲ್ಲ. ಎಲ್ಲ ರೀತಿಯಿಂದ ಹಣಕಾಸು ಬರ್ತಾನೆ ಇರುತ್ತೆ. ಅವರು ಯಾವುದೇ ರೀತಿಯಲ್ಲಿ ಪುಣ್ಯ ಕಾರ್ಯಕ್ರಮ ಮಾಡದೇ ಇರೋ ಮಾಡದೇ ಇದ್ದರೂ ಕೂಡ, ಇಲ್ಲ ದೇವರು ಪೂಜೆಗಳು ಮಾಡದೇ ಇದ್ದರೂ ಕೂಡ ಅಗರ್ಭ ಶ್ರೀಮಂತರು ಆಗಿರ್ತಾರೆ. ಹಣಕಾಸಿನ ಸಮಸ್ಯೆಗಳು ಯಾವುದೇ ರೀತಿ ಇರುವುದಿಲ್ಲ. ಇನ್ನು ಕೆಲವರಿಗೂ ಎಷ್ಟು ಪೂಜೆ ಪುನಸ್ಕಾರ ದೇವರು ದಿಂಡ್ರು ಅಂತ ಎಲ್ಲ ರೀತಿ ನಡ್ಕೊಂಡು ಬಂದರೂ ಕೂಡ ಅವ್ರಿಗೆ ಹಣಕಾಸಿನ ಸಮಸ್ಯೆ ಎಲ್ಲ ವಿಪರೀತವಾಗಿ ಆಗ್ತಾ ಇರುತ್ತೆ. ಎಷ್ಟೇ ಹಣಕಾಸು ಸಂಪಾದನೆ ಮಾಡಿದ್ರೂ ಕೂಡ ಯಾವುದೇ ರೀತಿ ಉಳಿತಾಯ ಆಗಲ್ಲ. ಹಣಕಾಸು ಸಂಪಾದನೆ ಮಾಡೋದು ಗೊತ್ತಾಗುತ್ತೆ, ಯಾವ ರೀತಿಯಲ್ಲಿ ಖರ್ಚಾಗುತ್ತೆ ಅಂತ ಗೊತ್ತಾಗಲ್ಲ. ಕೊಡುವಂಥ ಅಮೌಂಟ್ ಅವ್ರಿಗೆ ಏನೋ ಸಾಲ ಗೀಲ ಏನೋ ಮಾಡಿದ್ರೆ ಕೊಡುವಂಥ ಅಮೌಂಟ್ ಅವ್ರಿಗೆ ಕೊಡ್ಲಿಕ್ಕಾಗಲ್ಲ. ಅವ್ರು ಅವ್ರು ಏನಾದರೂ ಬೇರೆ ಕಡೆಯಿಂದ ಈಸ್ಕೊಟ್ಟಿದ್ರೆ, ಇಲ್ಲ ಅವ್ರಿಗೆ ಏನಾದರೂ ಯಾರಿಗಾದರೂ ಸಾಲ ಅಂತ ಕೊಟ್ಟು ಅವ್ರಿಗೆ ವಾಪಸ್ ಬರಬೇಕಂದ್ರೆ ಅದ್ರೂ ಕೂಡ ಯಾವುದೇ ರೀತಿಯಲ್ಲಿ ಬರೋದಿಲ್ಲ. ಈ ಥರ ಹಣಕಾಸಿನ ಸಂಪಾದನೆ ಮಾಡಿದ್ರೂ ಕೂಡ ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಹಣಕಾಸು ಉಳಿತಾಯ ಅಂತೂ ಯಾವುದೇ ರೀತಿಯಲ್ಲಿ ಆಗೋದಿಲ್ಲ. ನೀವು ದಿನಕ್ಕೆ ಐನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ದಿನ ಮುಗಿಯೋಷ್ಟರಲ್ಲಿ ನಿಮ್ಮ ಜೋಬಲ್ಲಿ ಒಂದು ರೂಪಾಯಿ ಇರೋದಿಲ್ಲ. ಐನೂರು ರೂಪಾಯಿ ಸಂಪಾದನೆ ಮಾಡೋದ್ರ ಅಷ್ಟರಲ್ಲಿ ಸಾವಿರ ರೂಪಾಯಿ ದಿನನಿತ್ಯ ಖರ್ಚು ವೆಚ್ಚಗಳು ಆಗ್ತಾ ಇರುತ್ತೆ. ಈ ಥರ ಸಮಸ್ಯೆ ಹಣಕಾಸು ಸಂಬಂಧಪಟ್ಟಾಗ ಆಗ್ತಾ ಇರುತ್ತೆ. ಈ ಥರ ಸಮಸ್ಯೆಗಳು ಎಲ್ಲರ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇದ್ದಿದ್ದೆ. ಆದರೆ ಈ ಹಣಕಾಸಿನ ಸಮಸ್ಯೆಗೆ ಮುಖ್ಯವಾದ ಪರಿಹಾರ ಏನು ಎಂಬುದರ ಬಗ್ಗೆ ಈ ಸಂಚಿಕೆಯನ್ನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ಮುಖ್ಯವಾಗಿ ಪರಿಹಾರ್ಥವಾಗಿ ವರಮಹಾಲಕ್ಷ್ಮಿಯ ದಿನ ಅಥವಾ ಶುಕ್ರವಾರ ದಿನ ನಿಮ್ಮ ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ ಅಥವಾ ದೇವಸ್ಥಾನದಲ್ಲಿ ನಿಮಗೆ ಅನುಕೂಲ ಆಗುವಂಥ ಕೆಲವೊಂದು ಸ್ಥಳದಲ್ಲಿ ಹೃದಯ ನಾರಾಯಣ ಲಕ್ಷ್ಮೀ ಪೂಜೆಯನ್ನು ಮಾಡಿಸ್ಬೇಕಾಗತ್ತೆ. ಈ ಪೂಜೆಯನ್ನು ಮಾಡಿಸಿದ್ದೇ ಆದರೆ ಖಂಡಿತವಾಗಿ ನಿಮಗೆ ಹಣಕಾಸಿನ ತೊಂದರೆ ಜನ್ಮ ಜನ್ಮಕ್ಕೂ ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಈ ಪೂಜೆಯನ್ನು ತಪ್ಪಿಸದೆ ಈ ಸಮಸ್ಯೆ ಇದ್ದವರು ನೂರಕ್ಕೆ ನೂರಷ್ಟು ಮಾಡಿಸಿ ಒಳ್ಳೆಯದಾಗತ್ತೆ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಹಣಕಾಸಿನ ಸಮಸ್ಯೆಗೆ ಪರಿಹಾರ ಏನೆಂಬುದು ತಿಳಿದುಕೊಂಡಿದ್ದೀರ. ಇದೇ ರೀತಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಇನ್ನು ಬೇರೆ ಬೇರೆ ಥರದ ಸಮಸ್ಯೆಗಳಿಗೆ ಏನೇನು ಪರಿಹಾರ ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಧನ್ಯವಾದಗಳು.